ನಾನು ಕೊಟ್ಟಿರೋ ಉದ್ಯೋಗ ಪ್ರಮಾಣ ಪತ್ರ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ ಅವರು. ಇದು ಸ್ಪಷ್ಟ ಇಲ್ಲಿದೆ ದಾಖಲೆ ವಿತ್ ಎವಿಡೆನ್ಸ್. ಇನ್ನೊಂದು ದಾಖಲೆ ಇಲ್ಲಿದೆ ಸರ್, ಇಲ್ಲಿ ಕೂಡ ಒಂದು ದಾಖಲೆ ಇದೆ, ದಯವಿಟ್ಟು ಗಮನಿಸಬಹುದು. ಇಲ್ಲಿ ಕೂಡ ನಮ್ಮ ಭಾಸ್ಕರ್ ನಾಗಪ್ಪ ನಾಯ್ಕ ಅಂತ ಅವರು ಬಸ್ತಿಯವರು, ಅವರು ಕೂಡ ಕಾಂಟ್ರಾಕ್ಟರ್, ಅವರು ಕೊಟ್ಟಿರೋ ಉದ್ಯೋಗ ಪ್ರಮಾಣ ಪತ್ರ ಇದು. ಇದರಲ್ಲೂ ಕೂಡ ಕರೆಕ್ಟಾಗಿ ದಾಖಲೆ ಇದೆ, ಕರೆಕ್ಟ್ ಫಲಾನುಭವಿಗಳು ನಮ್ಮ ಜೊತೆಗೆ ಬಂದಿದ್ದಾರೆ, ಅವ್ರ ಕಾರ್ಡ್ ಕೂಡ ನೀವು ಕ್ಯಾನ್ಸಲ್ ಮಾಡಿದ್ದಾರೆ ಸರ್. ಇದು ನೆಕ್ಸ್ಟ್ ಥರ್ಡ್ ಎವಿಡೆನ್ಸ್. ಇದು ನೋಡಿ ಸರ್, ಕಾಂಟ್ರಾಕ್ಟರ್ ಕೊಟ್ಟು, ಇಂಜಿನಿಯರ್ಸ್ ಅಂಡ್ ಕಾಂಟ್ರಾಕ್ಟರ್ ಕೊಟ್ಟಿದ್ರು, ಶಿಲ್ಪಿಕಲಾ ಅಕಾಡೆಮಿ ಅವ್ರ ಒಂದು ಕಾಂಟ್ರಾಕ್ಟ್ ಇದೆ ಇಲ್ಲಿ, ಅವ್ರು ಕೊಟ್ಟಿದ್ದು. ಅವ್ರ ಜೊತೆ ಇವರು ಶಿಲ್ಪಿ ಕೆಲಸ ಮಾಡ್ತಾ ಇದ್ದಾರೆ, ಸಿಮೆಂಟ್ ಶಿಲ್ಪಿ ಕಾರಿಗಾರರು. ಈ ಕಾರ್ಯಕರ್ತರ ಕೆಲಸ, ಈ ಕಾರ್ಯಕರ್ತ ಇಲ್ಲೇ ಬಂದಿದ್ದಾನೆ ಸರ್, ನಮ್ಮ ಕಾರ್ಯಕರ್ತ ಇಲ್ಲೇ ಬಂದಿದ್ದಾನೆ, ಅವನು ಕೂಡ ಇದ್ದಾನೆ, ಅವನ ಕಾರ್ಡ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ ಸರ್. ಇದು ವಿತ್ ಎವಿಡೆನ್ಸ್. ಮತ್ತೆ ಯಾವ ಇದೆ?
ಚೆಕ್ ಮಾಡ್ತೀನಿ ಮೇಡಮ್, ಈಗಲೇ ಚೆಕ್ ಮಾಡಿ ಹೇಳ್ತೀನಿ.
ಇಲ್ಲಿ
ಪರಿಶೀಲನಾ ವರದಿ ಮಾಡೇ ಇರ್ತೀವಿ ಮೇಡಮ್.
ನೋಡಿ, ಮತ್ತೆ ಹೇಗೆ
ಪರಿಶೀಲನಾ ವರದಿ ಮಾಡಿಬಿಟ್ಟು ಸಿಗ್ನೇಚರ್ ಹಾಕಿರ್ತೀವಿ. ಈಗಲೇ ತೆಗೆದುಕೊಡ್ತೀನಿ ಮೇಡಮ್.
ನೀವು ಹೇಗೆ ಕ್ಯಾನ್ಸಲ್ ಮಾಡಿದ್ರಿ? ಫಲಾನುಭವಿ ಇಲ್ಲೇ ಇದ್ದಾರಲ್ಲ, ಕಾರ್ಮಿಕರು ಇಲ್ಲೇ ಇದ್ದಾರೆ, ನಾವು ಇಲ್ಲಿದ್ದೀನಿ, ಸರ್ಕಾರ ಇಲ್ಲಿದೆ, ಅಧಿಕಾರ ಕೊಟ್ಟಂತ ದಾಖಲಾತಿಗಳಿದೆ, ಹೇಗೆ ಕ್ಯಾನ್ಸಲ್ ಮಾಡಿದ್ರಿ? ಅವ್ರ ಕಾರ್ಡ್ ಹೇಗೆ ಕ್ಯಾನ್ಸಲ್ ಮಾಡಿದ್ರಿ ನೀವು?
ಮಾತಾಡಿ.
ಮಾಡಿ ಮಾತು, ದಯವಿಟ್ಟು ಉತ್ತರ ಕೊಡಿ ಸರ್.
ಈಗಲೇ ಕೊಡ್ತೀನಿ ಸರ್ ಮಾಹಿತಿ.
ಇಲ್ಲಿದ್ದಾರೆ ನೋಡಿ ಸರ್ ಫಲಾನುಭವಿಗಳು, ಇವರೇ ಫಲಾನುಭವಿಗಳು ಕೆಲಸ ಮಾಡ್ತಿರೋರು. ಇದು ಮಾತಾಡೋಕೆ ನಾನು ನಿಷ್ಠರಾಗ್ತೀನಿ ಸರ್ ಈ ಜಿಲ್ಲೆಯಲ್ಲಿ.
ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ಹೇಳ್ತಾರೆ.
ಮತ್ತೆ ಇನ್ನೊಂದು ಒಂದು ನಿಮಿಷ, ಇನ್ನೊಂದು ಒಂದು ನಿಮಿಷ, ಇನ್ನೊಂದು ಸರ್, ದಯವಿಟ್ಟು ಕ್ಷಮಿಸಬೇಕು.
ಒಂದು ನಿಮಿಷ ಚೆಕ್ ಮಾಡಿದ್ದಾರೆ, ವೇಟ್ ಮಾಡಿ.
ಇವರು ಕಾರ್ಮಿಕ ಇಲಾಖೆ, ಕೃಷಿ ಇಲಾಖೆ, ಆಹಾರ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆ ಸಂಬಂಧ ಉಂಟಾ ಕಾರ್ಮಿಕ ಇಲಾಖೆಗೆ? ನಾವು ಕೃಷಿ ಇಲಾಖೆಯಿಂದ ಮಾತಾಡ್ತಿದ್ದೀವಿ, ಕೃಷಿ ಚಟುವಟಿಕೆ ಚೆನ್ನಾಗಿದೆಯಾ ಅಂತ ಕೇಳ್ತಾರೆ. ಆಯ್ತು, ನೀವು ಈಗ ಮನೇಲಿದ್ದಾರೆ ಸರಿ, ಆಯ್ತು ಮನೇಲಿದ್ದಾರೆ, ಇವರು ಕಟ್ಟಡ ಕಾರ್ಮಿಕರಲ್ಲ ಅಂತ ಬರೀತಾರೆ. ಏನ್ರಿ ಸರ್ ಇದು ನ್ಯಾಯ ಇದು? ಸರ್ಕಾರ ಇಷ್ಟೆಲ್ಲ ಸೌಲಭ್ಯ ಕೊಡ್ತಾರೆ, ಆದ್ರೂ ಕೂಡ ಇಲ್ಲಿ ಗ್ರೌಂಡ್ ಲೆವೆಲ್ ಈ ಥರ ಆಗ್ತಾ ಇದೆ ಭಟ್ಕಳದಲ್ಲಿ. ರಾಜ್ಯದಿಂದ ಆಗ್ತದೆ ಬೇರೆ, ಗ್ರೌಂಡ್ ಲೆವೆಲ್ ಭಟ್ಕಳದಲ್ಲಿ ಆಗ್ತದೆ, ಆಗಬಾರ್ದು ಇನ್ಮೇಲೆ.
ಈಗ ಒಂದು 2 ನಿಮಿಷ ಬೇಕಾಗುತ್ತೆ, ಅವರು ಆನ್ಲೈನ್ ಅಲ್ಲಿ ಚೆಕ್ ಮಾಡ್ತಾರಂತೆ. ಅಲ್ಲಿವರೆಗೂ ನಾವು ಮುಂದಿನ.
ನಾರಾಯಣ ಕುಪ್ಪಯ್ಯ ನಾಯಕ ಬೆಳಕೆ.